ಪ್ರಾಮಾಣಿಕವಾಗಿ ಹೇಳಬೇಕು ಅಂದರೆ ಇದ್ರ ಸಿನಿಮಾ ಡ್ರೀಮ್ ಬೈ ಸೃಜನ್ ಲೋಕೇಶ್ ಅಂತ ಇರೋದು. ಸಿನಿಮಾ ಡ್ರೀಮ್ ಅಲ್ಲ, ನನ್ನ ಡ್ರೀಮಲ್ಲಿ ಬಂದಂಥ ಕತೆ ಇದು. ಸೊ ನಾನು ಮಲಗಿರ್ಬೇಕಾದ್ರೆ ನನ್ನ ಕನಸಲ್ಲಿ ಬಂದಂಥ ಒಂದು ಕಥೆಯನ್ನು ಒಂದೊಂದೇ ಸಣ್ಣ ಸಣ್ಣದಾಗಿ ಹೆಣೆದು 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 ಇದನ್ನ ಒಂದು ಇವತ್ತು ಇವತ್ತು ಟ್ರೈಲರ್ ರಿಲೀಸ್ವರೆಗೂ ಬಂದಿದೆ. ನನ್ನ ಸಿನಿಮಾ ಬಗ್ಗೆ ನಾನು ಮಾತಾಡೋದಕ್ಕೆ ಯಾವುದೇ ಕಾರಣಕ್ಕೂ ಈ ಒಂದು ವೇದಿಕೆಯನ್ನು ನಾನು ಬಳಸ್ಕೊಳ್ಳೋದಿಲ್ಲ. ಯಾಕಂದರೆ ನನ್ನ ಸಿನಿಮಾ ಬಗ್ಗೆ ನಾನು ಮಾತಾಡೋದು ತಪ್ಪಾಗುತ್ತೆ. ನಿಜವಾಗ್ಲೂ ನಾನು ಪ್ರಾಮಾಣಿಕವಾಗಿ ಮಾಡಿರುವಂಥ ಕೆಲಸವನ್ನ ನೀವು ನೋಡಿ, ಚೆನ್ನಾಗಿದೆ ಚೆನ್ನಾಗಿದೆ, ಚೆನ್ನಾಗಿಲ್ಲ ಚೆನ್ನಾಗಿಲ್ಲ, ಅಬ್ಯ ಆಬ್ವಿಯಸ್ಲಿ. ಯಾಕಂದರೆ ಸಿನಿಮಾದ ಒಂದು ಪ್ಲಸ್ ಪಾಯಿಂಟು ಅದೇ, ಮೈನಸ್ ಪಾಯಿಂಟು ಅದೇ. ಏನು ಅಂದರೆ, ಅಕಸ್ಮಾತ್ ನಾವೇನಾದರೂ ತುಂಬ ಓವರ್ ಕಾನ್ಫಿಡೆನ್ಸಲ್ಲಿ ನಾವು ನಾವು ಗೆದ್ದೇ ಗೆಲ್ತೀವಿ ಅಂತ ಎಲ್ಲರೂ ಹೇಳ್ಕೋಬೋದು. ಯಾಕಂದರೆ ನಾನು ಹೇಳಿದಾಗೆ ಆರುನೂರು ಆರುನೂರೈವತ್ತು ಹೆಚ್ಚು ಹೆಚ್ಚು ಸಿನಿಮಾಗಳನ್ನು ನಾನು ಪ್ರಮೋಟ್ ಮಾಡಿದ್ದೀನಿ. ಯಾರಿಗೂ ಗೊತ್ತಿಲ್ಲದೆ ಇರೋ ಸಿನಿಮಾ ಇವತ್ತು ಲ್ಯಾಂಡ್ ಮಾರ್ಕ್ ಸಿನಿಮಾ ಆಗಿದೆ. ತುಂಬ ಎಕ್ಸ್ಪೆಕ್ಟೇಷನ್ ಆಗಿದ್ದಂಥ ಸಿನಿಮಾಗಳು ಆವ್ರೇಜ್ ಆಗಿರೋದನ್ನ ನೋಡಿದ್ದೀನಿ. ಅದಕ್ಕೋಸ್ಕರ ಏನು ಅಂದರೆ, ಜನರು ಯಾವ ರೀತಿ ರಿಸೀವ್ ಮಾಡ್ಕೋತಾರೆ ಅಂತ ಅದು ಹೇಳೋದಕ್ಕೆ ಸಾಧ್ಯನೇ ಇಲ್ಲ. So I do not want to take this opportunity. ನನ್ನ ಸಿನಿಮಾ ಸಖತ್ತು, ಗ್ರೇಟು, ಎಕ್ಸ್ಟ್ರಾರ್ಡಿನರಿ, the best, ನನ್ನ ದೇವರಣೆಗೂ ಹೇಳಲ್ಲ. ಪ್ರಾಮಾಣಿಕವಾಗಿ ಒಂದು ಸಿನಿಮಾ ಮಾಡಿದ್ದೀನಿ, ನಿಷ್ಠೆಯಿಂದ ಸಿನಿಮಾ ಮಾಡಿದ್ದೀನಿ, ಇಷ್ಟಪಟ್ಟು ಒಂದು ಸಿನಿಮಾ ಮಾಡಿದ್ದೀನಿ, ಒಂದು ಕನ್ಸು ಇಟ್ಕೊಂಡು ಒಂದು ಸಿನಿಮಾ ಮಾಡಿದ್ದೀನಿ ಆ್ಯಂಡ್ ಒಂದು ಉದ್ದೇಶ ಇಟ್ಕೊಂಡು ಸಿನಿಮಾ ಮಾಡಿದ್ದೀನಿ. ಆ ಉದ್ದೇಶ ಏನು ಅಂದರೆ, ಜನರು ನೋಡಿ ನಗಬೇಕು. ಯಾಕಂದರೆ ನನಗೆ ಗೊತ್ತಿರೋದು ಅದೊಂದೇ. ನನಗೆ ಗೊತ್ತಿರೋದು ಜನರನ್ನ ನಗಿಸ್ಬೇಕು ಅನ್ನೋದು. ಅಫ್ಕೋರ್ಸ್ ಶೋಗಳ ಮುಖಾಂತರ ಮಾಡೋದು ಬೇರೆ, cinema is a different ball game. ಮೊದಲನೇ ಬಾರಿ ನಿರ್ದೇಶನ ಮಾಡಿದ್ದು ಉಪ್ಪಿ ಸರ್. ನಿಜವಾಗ್ಲೂ ಎಲ್ಲ ಡೈರೆಕ್ಟರ್ಸ್ಗೂ ದೊಡ್ಡ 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 ನಮಸ್ಕಾರ. Such such a difficult job ನೀ. ಆ್ಯಂಡ್ ಇನ್ನೊಂದು, ಈ ಒಂದು ಸಭೆಯಲ್ಲಿ ನಾನು actually I wanted to pay tribute tribute ಅನ್ನೋದಕ್ಕಿಂತ ನೆನೆಸ್ಕೋಬೇಕಾಗಿತ್ತು, who are the inspirations for me ಅಂತ. ಈ ಆಕ್ಟರ್ ಆಗಿ ಡೈರೆಕ್ಟರ್ ಆಗಿ ಚೇಂಜ್ ಆದವರು ಅಥವಾ ಡೈರೆಕ್ಟರ್ ಆಗಿ ಆಕ್ಟರ್ ಆಗಿ ಚೇಂಜ್ ಆದವರು, ಇವ್ರುಗಳೆಲ್ಲ ಪಟ್ಟಿರುವಂಥ ಶ್ರಮ ಎಷ್ಟು ಅದ್ಭುತದ ಅನ್ನೋದು ನನಗೆ ಅರ್ಥ ಆಗಿದ್ದು ನಾನು when I went through that process. For example, ಇವಾಗ ನನ್ನ ನಮ್ಮ ತಾತನೇ ಇರ್ಬೋದು, ಸುಬ್ಬಯ್ಯನಾಯ್ಡು ಅವರು ಡೈರೆಕ್ಟ್ ಮಾಡಿದ್ದಾರೆ. ಆರ್ ನಾಗೇಂದ್ರ ರಾಯರು ಅವರು ಡೈರೆಕ್ಟ್ ಮಾಡಿ ಆ್ಯಕ್ಟ್ ಮಾಡಿದ್ದಾರೆ. ಆಮೇಲೆ ಆ, ಪಂತುಲು ಅವರು, if I'm not wrong, ಆಮೇಲೆ ಕಾಶಿನಾಥ್ ಸರು, ನೀವು, ಆಮೇಲೆ ನಮ್ಮ ರಿಷಬ್ ಇರ್ಬೋದು, ರಕ್ಷಿತ್ ಇರ್ಬೋದು, ಈ ಆಮೇಲೆ ಹಲವಾರು ಹೆಸರುಗಳಿದೆ ಈ ಥರ.
ರವಿಚಂದ್ರನ್.
ರವಿಚಂದ್ರನ್ನು, ಶಂಕರ ಶಂಕರ್ ನಾಗ್ ಅವರು, ಸಿ ಸಿ ರಮೇಶ್ ಅರವಿಂದ್.
ರಮೇಶ್ ಅರವಿಂದ್.
ಅಲ್ಲ ಅಲ್ಲ, ನಾನು ಹೇಳ್ತಾ ಇರೋದು it's it's a big big name, big list of name. But ಆ ಪ್ರೋಸೆಸ್ ಇದೆಯಲ್ಲ, ಕೂತ್ಕೊಂಡು ಕತೆ ಮಾಡಿ, ಅದಕ್ಕೆ ತಲೆ ಕೆಡಿಸ್ಕೊಂಡು, ಅದನ್ನು ಮಾಡಿ, ಆ ಮಾನಿಟರ್ ನೋಡೋದು, ಓಕೆ. ಆಮೇಲೆ ಈ ಒಂದು ಸರ್ದಾರ್ ಗೆಟಪ್ ನೋಡಿದ್ರಲ್ಲ, ಅದು ಡಿಸ್ಗೈಸಲ್ಲಿ ಇರ್ತೀನಿ ಸೆಕೆಂಡ್ ಹಾಫಲ್ಲಿ. ಸೊ ಅದು ಏನಂದರೆ, I am not used to that. ಅದು ಆ್ಯಕ್ಚುಲಿ ಇಲ್ಲಿ ಬೆಂಗಳೂರಲ್ಲಿ ನೆಲೆಸಿರುವಂಥ ಒಬ್ಬ ಪಂಜಾಬಿ ಹುಡುಗನ್ನ ಕರೆಸಿ, ಆ ಪೇಟ ಏನಾಗುತ್ತೆ ಅಂದರೆ, ಯೂಶಲಿ ಆ ಟರ್ಬನ್ ಕಟ್ಟಲಿಲ್ಲ ಅಂದರೆ ತುಂಬ ಆಡಾಗಿ ಕಾಣುತ್ತೆ. ಆ ರೆಡಿಮೇಡ್ ಪೇಟ ಅಂದರೆ ಆ ಟರ್ಬನ್ ಬರುತ್ತಲ್ಲ ಸರ್, ಅದು ತುಂಬ ಕೆಟ್ಟದಾಗಿರುತ್ತೆ. So I made sure that I go through that process. ಇಲ್ಲ, ಪ್ರತಿದಿನ ಬರೋನವನು ಆ ಅಲ್ಸೂರ್ ಹತ್ರ ಇದೆಯಲ್ಲ ಆ, ಆ, ಗುರುದ್ವಾರ, ಸೊ ಅಲ್ಲಿರುವಂಥ ಹುಡುಗ, ಹಿ ಯೂಸ್ ಟು ಕಮ್ ಪ್ರತಿದಿನ ಬಂದು ಒಂದೆರಡು ಸಲ ತೆಗಿಯೋದು, ಕಟ್ಟೋದು. ಅದೇನಂದ್ರೆ ನಂಗೆ ಅಭ್ಯಾಸ ಇಲ್ಲ, ಕೇಳಿಸಲ್ಲ ನನಗೆ.
ಹಾ, ಫೋನ್ ಬಂದ್ರೂ ಕೇಳಿಸ್ತಾರೆ, ಏನ್ ಹಿಂಗೆಲ್ಲ ಮಾತಾಡೋದು. ಅದ್ರಲ್ಲಿ ಇನ್ನೊಂದೇನು ಅಂದ್ರೆ, ಮಾನಿಟರ್ ನೋಡೋದು, ನಾನು ತೇಜು ನಿಲ್ಸೋದು, Teju is my co director. So Teju ನಿಲ್ಸೋದಲ್ಲಿ dialogue ನೋಡ್ಕೊಳ್ಳಿ, ಡೈಲಾಗ್ ನೋಡ್ಕೊಳ್ಳಿ, ನಾನು ಮೂಮೆಂಟ್ ನೋಡ್ಕೋತೀನಿ ಎಲ್ಲ ಅಂತ. ಸರಿ ಆಯ್ತು ಅಂತ ನನ್ನ ಮೂಮೆಂಟ್ ನೋಡ್ಕೊಳ್ಳೋದು ಎಲ್ಲ ಓಕೆ ಅಂದ್ರೆ ಆ ಓಕೆ ಅಣ್ಣ. ಮತ್ತೆ ಹೋಗೋದು, ನಾನಲ್ಲಿ ಹೋಗಿ ನಿಂತ್ಕೊಂಡು ಆ್ಯಕ್ಟ್ ಮಾಡಿದ್ಮೇಲೆ ನಾನು ನಾನು ಕೇಳ್ತಾ ಇದ್ದು ಅಂತ ಎಲ್ಲ ಓಕೆನಾ ಡೈಲಾಗು ನನಗೆ ಗೊತ್ತಿಲ್ಲ, ಕೇಳಲ್ಲ ಸರ್, ಪ್ರಾಕ್ಟಿಕಲ್ ಆಗಿ ಕೇಳಲ್ಲ. ಸೊ ಈ ಥರದೊಂದು ಪ್ರೋಸೆಸ್ಸು, ಈ ಥರದೊಂದು ವಿಚಾರಗಳು, it is it is so fantastic. But ಒಂದು, ಆಮ್, ನಾನೇ ಈ ಸಿನಿಮಾಗೆ ಯಾಕೆ ಡೈರೆಕ್ಟ್ ಯಾಕೆ ಡೈರೆಕ್ಟ್ರು ಆ್ಯಕ್ಟರ್ ಆದಂತ ಕೇಳ್ಬೋದು ನೀವು.
ಕೇಳ್ತಿದ್ದೆ ಈಗ.
ಕೇಳ್ತಾ ಇದ್ರಾ?
ಹೌದು.
ನಾನೇ ಯಾಕೆ ಆ್ಯಕ್ಟಿಂಗ್ ಮಾಡ್ಬಿಟ್ಟು ಆರಾಮಾಗಿ ಇನ್ನೊಬ್ಬ ಹೀರೋನ ಹಾಕೊಂಡ್ ಮಾಡ್ಬೋದಲ್ಲ ಅಂತ.
ಹಾ.
ಆದ್ರೆ ನನಗೆ ಕಾನ್ಫಿಡೆನ್ಸ್ ಇರಲಿಲ್ಲ ಇನ್ನೊಬ್ಬ ಹೀರೋ ನನ್ನ ಮಾತು ಕೇಳ್ತಾನೆ ಅಂತ. ಇಲ್ಲ ಸರ್, ನನ್ನ ಕತೆ ಸರ್, ಹೆಂಗ್ ಸರ್ ಬಿಟ್ಕೊಳ್ಳಿ, ಬೇಡ. ನನಗೆ ಆ್ಯಕ್ಚುಲಿ ಮಜಾ ಟಾಕೀಸ್ ಮಾಡಿದಾಗಲೂ ನಾನು ಫಸ್ಟ್ ಕಂಡೀಷನ್ ಹಾಕಿದ್ದು ಪರಮ್ ಅವ್ರಿಗೆ, ನೀವು ಈ ಒಂದು ಶೋವನ್ನ ನನಗೆ ಡೈರೆಕ್ಷನ್ ಕೊಟ್ಟರೆ ನಾನು ಮಾಡ್ತೀನಿ. Somebody is directing it, I will not, because ನಾನು ಆ ಕಾನ್ಸೆಪ್ಟ್ನ ಕನ್ಸ್ಯೂಮ್ ಮಾಡ್ಕೊಳ್ಳೋದಕ್ಕಾಗಲ್ಲ, ನನಗೆ ಬಿಟ್ಬಿಡ್ಬೇಕು ಅಂತ. That was a condition. So ಈ ಸಿನಿಮಾಗೆ ನನಗೆ I was okay with another hero, but not another director, because ಅಲ್ಲಿ ಕೂತ್ಕೊಂಡು ಕಿತ್ತಾಡೋದು, ನನಗಿಲ್ಲ ಈ ಥರ ಬೇಕು ಅನ್ನೋದು, ಅದೆಲ್ಲ ಯಾವುದು ಬೇಡ ಅನ್ನೋದು. ಬಟ್ ಏನಕ್ಕೆ ಅಂದರೆ I was very confident because I know it was something new and stressful, but I did not want somebody else who ಅಕಸ್ಮಾತ್ ನನ್ನ ಮಾತು ಕೇಳಲಿಲ್ಲ ಅಂದರೆ ಅಥವಾ ಅವ್ರ ಇನ್ಪುಟ್ಸ್ ಕೊಟ್ಟು ನನ್ನ ಅದು ಅದು ಯಾವುದು, but then I was very clear, ಇಲ್ಲ ನಾನು ಇದನ್ನು ಹಿಂಗೆ ಮಾಡ್ತೀನಿ, ಆಮೇಲೆ ನನಗೆ ಯಾವ ರೆಸ್ಟ್ರಿಕ್ಷನ್ಸ್ ಇರುತ್ತೆ, ಯಾವ ಪ್ರಾಬ್ಲಮ್ಗಳಿದೆ ಅದನ್ನು ನಾನೇ ಸಾಲ್ವ್ ಮಾಡ್ಕೋತೀನಿ ಅನ್ನೋ ಕಾನ್ಫಿಡೆನ್ಸಲ್ಲಿ ಈ ಜಿ ಎಸ್ ಟಿನ ಜಿ ಎಸ್ ಟಿ ಯಾಕೆ ಅಂತ ನಾವು we came out with lot of ideas. ಏನು ಅಂದರೆ ಆ ಮ, ಏನಂತಾರೆ ಟೈಟಲ್ಲು ಹೇಳಿದ ತಕ್ಷಣ ಒಂದು ಕ್ಯೂರಿಯಾಸಿಟಿ ಕ್ರಿಯೇಟ್ ಮಾಡಬೇಕು. And G S T is a universal word, because ಇಂಡಿಯಾದಲ್ಲಿ ಇಂಡಿಯಾದಲ್ಲಿ ಇರೋರು, ಇಂಡಿಯಾ ಬಗ್ಗೆ ಗೊತ್ತಿರೋರಿಗೆ ಜಿ ಎಸ್ ಟಿ ಗೊತ್ತಿಲ್ಲ ಅಂತ ಹೇಳೋಕ್ಕಾಗಲ್ಲ. ಇನ್ನೊಂದು, we wanted to do something like L P G ending with ghost. L ಪಿಗೆ ಏನಾದರೂ ಹುಡುಕಿ ಗೋಸ್ಟ್ ಸಿಗುತ್ತೆ ಅಂತ. L P G is also very easy, ಎಲ್ಲರಿಗೂ ಗೊತ್ತಾಗುತ್ತೆ ಎಲ್ ಪಿ ಜಿ ಅಂತ. ನಾನು ಜಿ ಎಸ್ ಟಿ ಅಂತ ಬಂದಾಗ ಜಿ ಎಸ್ ಟಿ ಐ ಮಾಡೋಣ ಜಿ ಎಸ್ ಟಿ ಅಂತ ಕೂತ್ಕೊಂಡಾಗ ನನಗೆ ಬಂದಿದೆ ಗೋಸ್ಟ್ ಇನ್ ಟ್ರಬಲ್. ಯಾಕಂದ್ರೆ ಈ ಕತೆ ಕರೆಕ್ಟ್ ಆಗಿತ್ತು ಅದು. ಆಮೇಲೆ ಅದರಲ್ಲೂ ಒಂದು ಇದು ಚೇಂಜ್ ಮಾಡು. ಹಾ, ಇಲ್ಲ ಇಲ್ಲ ಇಲ್ಲ, ಇಲ್ಲ, ಬಾ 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 ಬಾ.
Ghost people.
ನೋಡಿ ಇಲ್ಲಿ ಇಲ್ಲಿ ಗೋ ಸಿ ಇನ್ ಥಿಯೇಟರ್ ಇದೆಯಲ್ಲ, ಇಲ್ಲಿ ಗೋಸ್ಟ್ ಇನ್ ಟ್ರಬಲ್, ಇಲ್ಲಿ G capital, S capital, T capital ಅಂದ್ರೆ ಹೈಲೈಟ್ ಮಾಡಿದೀವಲ್ಲ. So this is the G S T ಅನ್ನೋದು. ಅದು ಕ್ರಿಯೇಟಿವ್ ಲೀನಿಯನ್ಸ್ ಅಷ್ಟೇ ಅದು. But why did I change for go see in theatre ಅಂದ್ರೆ ಅದನ್ನು ಜಿ ಎಸ್ ಟಿ ಬರುತ್ತೆ. ಚೇಂಜ್ ಮಾಡು.
Next slide.
ಇಲ್ಲಿ ನೋಡಿ, ಗೋ ಸಿ ಇನ್ ಥಿಯೇಟರ್.
ಹಾಂ.
ಏನು ಗೋ ಸಿ ಇನ್ ಥಿಯೇಟರ್ ಅಂದ್ರೆ ನಾನು ಯಾವಾಗಲೂ ಹೇಳೋದು, ಕನ್ನಡ ಸಿನಿಮಾ ಅಲ್ಲ, ಎಲ್ಲ ನಿಮ್ಗೆ ಪ್ರೀತಿ ಇರುವಂಥ ಸಿನಿಮಾಗಳು ಯಾವುದೇ ಇದ್ರೂ ದಯವಿಟ್ಟು go see in theatre, stop piracy ಅಂತ. ಕನ್ನಡ ಚಿತ್ರವನ್ನು ಚಿತ್ರಮಂದಿರದಲ್ಲೇ ನೋಡಿ ಅಂತ ನಾನು ಪ್ರತಿ ಸಲಿನೂ ಒಂದು ಹತ್ತು ವರ್ಷದಿಂದ ಹೇಳ್ಕೊಂಬಂದ್ರೆ. So go see in theatre, what should I see in theatre? Ghost in Trouble.
ಸೊ ಈ ಗೋಸ್ಟ್ ಇನ್ ಟ್ರಬಲ್ ನಿಮಗೆ ವಿಷಯ ಗೊತ್ತಾಗುತ್ತೆ ಏನೇನಿದೆ ಅಂತ. ನಾವು ಫಸ್ಟ್ ಎಡಿಟ್ ಮಾಡಿ ಸೆನ್ಸಾರ್ ಮಾಡಿಬಿಟ್ಟಿದ್ವಿ. Two hours twenty five minutes length ಇತ್ತು. ಸೊ ನಿರ್ದಾಕ್ಷಿಣ್ಯವಾಗಿ ಕೂತ್ಕೊಂಡು ಯೋಚನೆ ಮಾಡಿ, ಈ ಸಿನಿಮಾ ನಾನು ನನಗೋಸ್ಕರ ಮಾಡಿರೋದಲ್ಲ, ಜನರಿಗೋಸ್ಕರ ಅಂತ ಕೂತ್ಕೊಂಡು ಕಿತ್ತಾಡಿ, ಜಗಳಾಡಿ, ಡಿಬೇಟ್ ಮಾಡಿ, ಒಂದಷ್ಟು ರೈಟ್ ಆರ್ ರಾಂಗ್ ಡಿಸಿಷನ್ಸ್ ತೊಗೊಂಡು ಕ್ಲೀನ್ ಸಿನಿಮಾ, ಎಲ್ಲೂ ಬೋರ್ ಆಗಬಾರ್ದು. ಆಮೇಲೆ ಕಾಮಿಡಿ ಎಷ್ಟು ಕ್ರಿಸ್ಪ್ ಆಗಿರುತ್ತೆ ಅಷ್ಟೇ ಮಜಾ ಕೊಡುತ್ತೆ. ಯಾಕಂದರೆ if you seen Charlie Chaplin series ಇರ್ಬೋದು, if you seen Doctor Bean ಇರ್ಬೋದು, ಆಮೇಲೆ ನರಸಿಂಹರಾಜು ಅವರ ಬಿಟ್ಗಳು ನೋಡಿದ್ರೆ ಒಂದೊಂದು ಸೀನ್ಗಳು it was very very short and fast, crisp ಆಗಿರುತ್ತೆ. ಸೊ ಅದಕ್ಕೋಸ್ಕರ ಇದನ್ನ ನಾನು ತಲೆಯಲ್ಲಿ ಇಟ್ಕೊಂಡು ಒಂದಷ್ಟು ಮೋನೋಲಾಗ್ಸ್ ಇತ್ತು, ಇನ್ನೊಂದಷ್ಟು ಇನ್ಸರ್ಟ್ಸ್ ಇತ್ತು, ಇದನ್ನೆಲ್ಲ ತೆಗೆದಾಕಿ ಈಗ ಸಿನಿಮಾ ಎರಡು ನಿಮಿಷ ಎರಡು ಗಂಟೆ ಹತ್ತು ನಿಮಿಷಕ್ಕೆ ತೊಗೊಂಬಂದಿವಿ. Two hours ten minutes. First half one hour five minutes ಇದೆ, second half one hour six minutes ಇದೆ. ಸೊ ಈ ಥರ ಒಂದು ಪ್ರಯತ್ನ ಪಟ್ಟಿರೋದು. ಆ್ಯಂಡ್ thanks to ನಮ್ಮ ಸಂದೆ, thank you so much, because ಸತ್ಯವಾಗ್ಲೂ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಆ, ಒಂದು ಸಿನಿಮಾ ಕತೆ ಕೇಳಿಲ್ಲ, ಏನಿಲ್ಲ, ಕ್ಯಾಸ್ಟಿಂಗು ನಾನೇ ಮಾಡಿದೆ, ಅದರಲ್ಲೂ ಯಾವುದೇ ಒಂದು ಇದಿಲ್ಲ, ಇವ್ರು ಬೇಡ ಇವ್ರನ್ನ ಹಾಕೋ, ಇದು ಏನೂ ಇಲ್ಲ. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿರೋದಕ್ಕೆ ಈ ಸಿನಿಮಾ ಇಷ್ಟು ಚೆನ್ನಾಗಿ ಬಂದಿರೋದು. ಆ್ಯಂಡ್
ಎನಿ ಪರ್ಟಿಕ್ಯುಲರ್ ರೀಸನ್? ಎರಡು ವರ್ಷ ಆಯ್ತಲ್ಲ ಸಿನಿಮಾ.
ಭಾಳ ಮುಖ್ಯವಾಗಿ ಸರ್, ಇದರಲ್ಲಿ ರೋಟೋ ಅನ್ನೋದು ನಿಮ್ಗೆ ಗೊತ್ತಿದೆ ಆಬ್ವಿಯಸ್ಲಿ. ಸೊ ಆ ರೋಟೋ ಅನ್ನೋದು ಏನಂದ್ರೆ, ಆ ಟೆಕ್ನಾಲಜಿ ಹೆಂಗೆ ಅಂದರೆ, ಒಂದು ದಿನದಲ್ಲಿ ಒಂದು ಮೂವತ್ತು ಸೆಕೆಂಡಿಂದ ಎಪ್ ಒಂದು ಐವತ್ತು ಸೆಕೆಂಡು ಅರವತ್ತು ಸೆಕೆಂಡು ಒಂದು ದಿನಕ್ಕೆ ಮಾಡ್ಬೋದು ಆ ರೋಟೋನ. ಅದರಲ್ಲಿ ಏನಂದ್ರೆ ಒಂದು ವಿಶೇಷತೆ ನೀವು ನೋಡಿದಾಗ, ಈ ಸಿನಿಮಾದಲ್ಲಿ ಇರುವಂತಹ ಅಷ್ಟು ಲೈವ್ ಕ್ಯಾರೆಕ್ಟರ್ಸ್, ಅಂದ್ರೆ ಬದುಕಿರುವಂಥವರೆಲ್ಲ ನಾರ್ಮಲ್ ಕಲರ್ ಪಿಕ್ಚರಲ್ಲಿ ಇರ್ತಾರೆ. ಬಟ್ ಇರುವಂಥ ಬೇರೆ ಗೋಸ್ಟ್ಗಳೇನಿರ್ತಾರೆ ಅವ್ರು ಕಂಪ್ಲೀಟ್ ಒಂದು ಸೇಪಿಯಾ ಮೂಡಲ್ಲಿ ಇರ್ತಾರೆ. ಅಂದ್ರೆ ಕಂಪ್ಲೀಟ್ ಬೈ ಗೊತ್ತಾಗುತ್ತೆ ನಿಮಗೆ ಆ ಒಂದು ಫ್ರೇಮಲ್ಲಿ ನೋಡಿದ್ರೆ ಯಾರು ಲೈವು ಯಾರು ದೆವ್ವಗಳು ಅನ್ನೋದನ್ನ ಗೊತ್ತಾಗುತ್ತೆ. So for the first time I think, I don't know ಇದು ಅಟೆಂಪ್ಟ್ ಮಾಡಿದಾರ ಇಲ್ವೋ ಅಂತ.
ಬಟ್ ರೋಟೋ ಬಳಸಿದ್ದಾರೆ ಬೇರೆ ಬೇರೆ ಸಿನಿಮಾದಲ್ಲೂ.
ಹಾ, ಬಟ್ ಒಂದು ಸಿನಿಮಾದಲ್ಲಿ ಎಪ್ಪತ್ತು ನಿಮಿಷ ರೋಟೋ ಮಾಡಿರೋದು I don't know, ನನಗೆ ಗೊತ್ತಿಲ್ಲ, ಮಾಡಿಲ್ಲ ಅಂತ.
ಹಾಂ ಹಾಂ, okay ಓಕೆ ಓಕೆ
ಆಮೇಲೆ ಕಂಪ್ಲೀಟ್ ಸಿನಿಮಾದಲ್ಲಿ ಆ ದೆವ್ವಗಳನ್ನ ಅದೇ ರೀತಿಲಿ ತೋರಿಸ್ಬೇಕು, ಆ ಒಂದು ಡಿಫ್ರೆನ್ಸಿಯೇಷನ್ನ ನಾವು ಕ್ಯಾರಿ ಮಾಡಬೇಕು ಅಂದ್ಬಿಟ್ಟು ರೋಟೋ ಮಾಡಿರೋದು. ದಟ್ ಹೇಳ್ದಾಗೆ ಒಂದು ದಿನಕ್ಕೆ ಅರ್ಧ ನಿಮಿಷ ಅಂದ್ರೆ ಎಪ್ಪತ್ತು ನಿಮಿಷ. ಅಂಡ್ ಇನ್ನೊಂದೇನು ಅಂದ್ರೆ always there are some corrections.
ಹ್ಞೂ.
ಒಂದು ಇಂಡೋರಲ್ಲಿ ಒಂದು ರೋಟೋ ಫೀಲ್ ಕೊಟ್ಟಿರ್ತೀವಿ, ಔಟ್ಡೋರಲ್ಲಿ ಕೊಟ್ಟಿರ್ತೀವಿ. ಇದು ಗ್ರೀನ್ ಮ್ಯಾಟ್ ಮಾಡಿರುವಂಥ ರೋಟೋ ಅಲ್ಲ. ಸೊ ಹಾಗಾಗಿ it's even more difficult sir. Background match ಮಾಡಿಕೊಂಡು ಮರ್ಜ್ ಆಗುತ್ತೆ, ಒಂದು ಇದು ಏನಂತಾರೆ ಫ್ಯೂಮ್ ಥರ ಬರೋದು, ಈ ಥರದ್ದೆಲ್ಲ. There is technically lot of problems, but that took time, that took lot of time. Of course ನಮ್ಮ ಶೂಟಿಂಗ್ ಪ್ರೋಸೆಸ್ಸನ್ನು ಸ್ವಲ್ಪ.